ತುಂಬಾ ಚೆನ್ನಾಗಿ ಆಡ್ತಿದ್ರಿ ನೀವು ಬಿಗ್ ಬಾಸ್ ಎಲ್ಲ, ದಿನ ನೋಡ್ತಿದ್ದೀವಿ.
ಹೌದಾ?
ಆಮೇಲೆ ಲಾಸ್ಟ್ ಮೂಮೆಂಟ್ ಸ್ವಲ್ಪ ಬೇಜಾರಾಗಿತ್ತು, ನೀವೇ ವಿನ್ ಆಗ್ತೀರಾ ಅನ್ಕೊಂಡಿದ್ದೆ ನಾನು.
ಹಾ,
ಆದ್ರೂ
ಪರವಾಗಿಲ್ಲ ಅಣ್ಣ. ಜನಗಳ ಪ್ರೀತಿ ಗೆಲುವು ಸಿಕ್ಕಿದೆಯಲ್ಲ, ಅಷ್ಟೇ ಖುಷಿ.
ಹೌದೌದು, ನೀವು ಅದರಲ್ಲೂ ಲಾಸ್ಟ್ ಮೂಮೆಂಟ್ ಎಲ್ಲ ನನಗೆ ಆ ಮಂದಿರ ದುಡ್ಡೆಲ್ಲ ನನಗೆ ಬೇಡ, ನಾನು ಕಷ್ಟದಲ್ಲಿ ಬಡವರಿಗೆ ಶೇರ್ ಇದು ಮಾಡ್ತೀನಿ ಅಂತ ಅಮೌಂಟ್ ಹೇಳಿದ್ರಲ್ಲ, ಅವಾಗ ಇನ್ನೂ ಖುಷಿ ಆಗೋಯ್ತು.
ಹಾ,
ಗ್ಲಾಸ್ ಹಾಕ್ಕೊಡು ಸಾಕು.
ಹೆಂಗಿದೆ ಊಟ? ಚೆನ್ನಾಗಿದೆ. ಜ್ಯೂಸ್.
ಇನ್ನೊಬ್ರು ಇದ್ರಲ್ಲ ಬೇಲ್ ಮಾಡೋರು, ಅವ್ರು ಇಲ್ಲ ಅನ್ಕೊಂಡೆ. ಅದು ಇನ್ನೂ ಚೆನ್ನಾಗಿರೋದು.
ಹೌದು, ಇದು ಚೆನ್ನಾಗಿದೆ. ಮಸಾಲೆ ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ ಅಷ್ಟೇ.
ಹ್ಞೂ.
ಚೆನ್ನಾಗೈತೆ ಅಣ್ಣ, ತಗೊಳ್ಳಿ ತಗೊಳ್ಳಿ ಒಂದು ಸ್ಪೂನ್.
ಇಲ್ಲ.
ಹಾಗೆ.
ಬಿಗ್ ಬಾಸ್ ಮನೇಲಿ ಅದೆಲ್ಲ ಕೊಡಲ್ವಲ್ಲ.
ಹಾ,
ಬಿಗ್ ಬಾಸ್ ಮನೇಲಿ ಅದೆಲ್ಲ ಕೊಟ್ಟಿರಲ್ಲ.
ಏನು ಕೊಟ್ಟಿಲ್ಲ, ಖುಷಿ ಆಗ್ತೈತೆ ಈ ಥರ ತಿನ್ನಕ್ಕೆ. ಅದು
ಅವ್ರು ಕ್ಯಾಮ್ರಾ ಮಾಡ್ತಾರೆ.
ಅದ್ಭುತವಾಗಿ.
ತಗೊಂಡ್ಕೊಡ್ತೀನಿ.
ಏನಣ್ಣ?
ಕ್ಯಾಬ್ ಎಲ್ಲ ಐತಾ?
ಏನ್? ಹಾಂ.
ಪಾನಿಪುರಿ
ಕ್ಯಾನ್ಸಲ್ ಆಯ್ತಾ? ಹಾ,
ಡ್ರೈ ಪುರಿ ಕೊಡ್ಲಾ, ಪಾನಿಪುರಿ ಕೊಡ್ಲಾ?
ಪಾನಿಪುರಿ ಒಳಗೆ ರಗಡ ಪಾನಿಪುರಿ ತರ ಮಾಡ್ತಾರಲ್ಲ.
ಹಾಂ, ಡ್ರೈ ಪಾನಿಪುರಿ ಥರನಾ?
ಅಲ್ಲ, ಮಸಾಲೆ ಹಾಕಿ, ಮಸಾಲೆ ಸಪ್ರೇಟು, ಪಾನಿ ಸಪ್ರೇಟ್.
ಸುಖ
ಅದೇ ಅದೇ ಪಾನಿಪುರಿ ಕೊಡು, ಹಾಕ್ಸ್ತೀನಿ.
ಹಾ ಹಾ
ಟಿಕ್ಕಿ ಪುರಿ ಅಣ್ಣ.
ಹಾ
ಅದು ನಮ್ಮ ಫೋನ್ ಏನು ಮಾಡೋದು? ವಿಡಿಯೋ ಮಾಡೋದು
ಇದ್ರ ಮೇಲೆ ಸ್ವಲ್ಪ ಮಸಾಲೆ ಹಾಕಿರ್ತಾರಲ್ಲ, ಅದಲ್ವಾ?
ಹಾ, ಹೌದು ಹೌದು.
ಒಂದು ಫೋಟೋ ಕೊಡಿ.
ಬನ್ನಿ ಬನ್ನಿ.
ಏ, ಮಾಡಲಿ ಬಾರ ನಿಂತ್ಕೊ.
ಇದೊಂದು ವಿಡಿಯೋ ಮಾಡ್ಕೊಳ ಕ್ಲೀನಾಗಿ, ವಿಡಿಯೋ ಮಾಡ್ಕೊ ಹಾಗೆ. ಪಾನಿಪುರಿ.
ಒಂದು ಕಾಮಾಕ್ಷಿ ಪಾಳ್ಯದಲ್ಲಿ ಸ್ವಲ್ಪ ಕೆಲಸ ಇತ್ತು, ನಂಗೆ ಹೋಗ್ತಾ ಇದ್ದೆ. ನಾನು ನಿಮ್ ನೋಡಿದೆ ನಿಮ್ಮನ್ನ, ನಂಗೆ ಇಲ್ಲೇ ಅಂತಾನೆ ಗೊತ್ತಾಯ್ತು ನೀವೇ ಅಂತ.
ನಿಮ್ಮ ತಂದೆ ತಾಯಿ ಎಲ್ಲ ಇರೋದು ಇಲ್ಲೇನಾ? ಏನ್ ಮಾಡೋದು?
ಅವ್ರ ಮಗ ಮಾಡ್ತಾರೆ ಪವರ್ ಲೂಮ್, ಮಗ ರೇಷ್ಮೆ ಸೀರೆ.
ಹಾ, ಪವರ್. ಹಾ, ನಾವು ರೇಷ್ಮೆ ಬೆಳಿತೀವಿ ಗೊತ್ತಾ?
ಹೌದಾ?
ಹಾ, ರೇಷ್ಮೆ ಗೂಡು. ನಮ್ಮಪ್ಪ ರೇಷ್ಮೆ ಬೆಳಿತಾರೆ.
ಹೌದಾ? ತುಂಬಾ ರಾಮನಗರ ಸೈಡ್.
ಆ ಕಡೆ ಎಲ್ಲ ಬೆಳಿತಾರೆ ಗೊತ್ತಾ? ಎಲ್ಲ ಮಳವಳ್ಳಿ ಸೈಡು ಬೆಳಿತಾರೆ.
ನಮ್ದು ಗೊತ್ತಿಲ್ಲ.
ಅಮ್ಮ,
ಅಮ್ಮ ಮನೇಲಿ ಇಲ್ಲ, ನನ್ನ ತಮ್ಮ ಇದ್ದಾನೆ.
ನೀವಿಬ್ರೇನಾ? ಹಾ,
ನನ್ನ ತಮ್ಮಂಗೆ ತುಂಬಾ ಇಷ್ಟ ನೀವು, ಸಖತ್ ಇಷ್ಟ ನೀವು.
ಹೌದಾ?
ನಿಮ್ ಡ್ರೋನ್ ಎರಡು ಇಷ್ಟ. ಯಾಕೆ ಇಷ್ಟ ಅಂದ್ರೆ ಅವ್ನು ಡ್ರೋನ್ ಮಾಡ್ತಾರೆ, ಅದಕ್ಕೆ ಇಷ್ಟ.